Hello everyone, welcome back to my vlog. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇವತ್ತಿನೊಂದು ಬ್ಯೂಟಿಫುಲ್ ವ್ಲಾಗ್ನ ಶುರು ಮಾಡಿಬಿಡೋಣ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ click on the bell button.
Phone ಎಷ್ಟು ಕರೆಕ್ಟಾಗಿದೆ?
Time ಆರೂವರೆ.
ಏಳು ಗಂಟೆಗೆ ಎಬ್ಬಿಸ್ತೀಯಾ?
ಹ್ಞೂ. ಆ್ಯಸ್ ಯೂಶುವಲ್ ನನ್ನ morning skin care is only moisturiser ಅಷ್ಟೇ. ಸೊ ಮಾಯ್ಶ್ಚರೈಸರ್ ಬಿಟ್ಟು ನಾನು ಇನ್ನೇನು ಅಪ್ಲೈ ಮಾಡಲ್ಲ. ಸೊ ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಇಷ್ಟ ಸ್ಕೂಲ್ಗೆ ಹೋಗೋಕ್ಕೆ ಶುರು ಮಾಡಿದ್ಮೇಲೆ ನನ್ನ ಹಸ್ಬೆಂಡ್ ಬೇಗ ಎದ್ದೇಳೋಕ್ಕೆ ಶುರು ಮಾಡಿದ್ದಾರೆ. ಅದೊಂದು ಮಿರಾಕಲ್ ನಮ್ಮ ಮನೇಲಿ ನಡೀತಾ ಇದೆ. ಎಂಟು ಎಂಟೂವರೆ ಆದರೂ ಎದ್ದೇಳ್ತಾ ಇರಲಿಲ್ಲ. ಬಟ್ ಇವಾಗ ಅವ್ರಿಗೆ ಟೀ ಕಾಫಿ ಇಲ್ಲದೆ ಎದ್ದೇಳ್ತಾನೆ ಇರಲಿಲ್ಲ. ಬಟ್ ಈಗ ಅವರು ಆರು ಗಂಟೆಗೆಲ್ಲ ಎಚ್ಚರ ಆಗಿಬಿಡುತ್ತೆ ಪಾಪ ಅವರಿಗೆ. ಆರೂವರೆ ಹಂಗೆಲ್ಲ ಎದ್ದು ಬಿಡ್ತಾರೆ. ನನಗೂ ಕೂಡ ಸ್ವಲ್ಪ ಪೂಜೆಗಳಿಗೆ ರೆಡಿ ಮಾಡ್ಕೊಳ್ಳೋದಕ್ಕೆ ಎಲ್ಲ ಹೆಲ್ಪ್ ಮಾಡ್ತಾರೆ, ಪೂಜೆನೂ ಮಾಡ್ತಾರೆ. ಮುಂಚೆನೂ ಮಾಡ್ತಿದ್ರು, ಇಲ್ಲ ಅಂತಲ್ಲ. ಬಟ್ ಇವಾಗ ಸ್ವಲ್ಪ ಇಷ್ಟನ್ಗೆ ಸ್ಕೂಲ್ಗೆಲ್ಲ ಕಳ್ಸೋಕ್ಕೆ ನಂಗೆ ಹರಿಬರಿ ಆಗುತ್ತಲ್ಲ, ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ನನ್ನ ಮೊದಲನೇ ಕೆಲಸನೇ ಇದು. ಆಚೆ ಬಂದು ಒಂದು ಹತ್ತು ನಿಮಿಷನಾದರೂ ನಾನು ನಿಂತ್ಕೊಬೇಕು. ಏನೋ ಒಂಥರ ಮೈಂಡ್ ಫ್ರೆಶ್ ಆಗ್ತಿರುತ್ತೆ. ನಾನು ಇದನ್ನು ಸುಮಾರಷ್ಟು ವ್ಲಾಗ್ಗಳಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನಾನು ಹಾಕಿರೋಂಥ ಗಿಡಗಳನ್ನೆಲ್ಲ ಒಂದು ಸರಿ ಚೆಕ್ ಮಾಡೋದು, ಯಾವ ಗಿಡ ಚಿಗುರ್ತಾ ಇದೆ, ಯಾವ ಗಿಡದಲ್ಲಿ ಎಲೆ ಒಣಗೋಗ್ತಾ ಇದೆ, ಯಾವುದಕ್ಕೆ ಜಾಸ್ತಿ ಕೇರ್ ಮಾಡಬೇಕು, ಈ ಥರದ್ದೆಲ್ಲ ಕೆಲವೊಂದನ್ನು ಅಬ್ಸರ್ವ್ ಮಾಡ್ತಾ ಇರ್ತೀನಿ.
ನಾನು ಹೀಗೆ ಯಾವುದೋ ಒಂದು ಪುಸ್ತಕದಲ್ಲಿ ಓದಿದ ನೆನಪು, ಗಿಡಗಳು ನಮ್ಮ ಜೊತೆಗೆ ಮಾತಾಡುತ್ತೆ ಅಂತ ಹೇಳಿ. ನಂಗೆ ಆ ಟೈಮಲ್ಲಿ ಇದು ನಿಜನಾ ಸುಳ್ಳ ಅಂತ ನನಗೆ ಅನಿಸ್ತಾ ಇತ್ತು. ಬಟ್ ಅದು ಖಂಡಿತವಾಗ್ಲೂ ನಿಜ. ಹಾಗಂತ ಗಿಡಗಳು ಮಾತಾಡುತ್ತೆ, ಅದರ ಧ್ವನಿ ನಮಗೆ ಕೇಳಿಸುತ್ತೆ ಅಂತಲ್ಲ. ಬಟ್ ನಾವು ಕೊಡೋ ಒಂದು ವೈಬ್ಸ್ ಏನಿದೆ ಅದಕ್ಕೆ ಗಿಡಗಳು ಖಂಡಿತವಾಗ್ಲೂ ರಿಯಾಕ್ಟ್ ಮಾಡುತ್ತೆ. ನಾವೀಗ ಯಾವುದಾದ್ರೂ ಒಂದು ಪ್ಲ್ಯಾಂಟ್ಗೆ ನೆಗೆಟಿವ್ ಥಾಟ್ಸ್ನೇ ಹೇಳ್ತಾ ಇದ್ವಿ ಅಂತ ಹೇಳಿದ್ರೆ ಅದು ಖಂಡಿತವಾಗ್ಲೂ ಒಣಗಿ ಹಾಳಾಗಿ ಹೋಗುತ್ತೆ. ಅದೇ ಒಂದು ಪ್ಲ್ಯಾಂಟ್ಗೆ ನಾವು ಒಳ್ಳೆ ಒಳ್ಳೆ ಮಾತುಗಳು, ಪಾಸಿಟಿವ್ ವೈಬ್ಸು, ನೀನು ಎಷ್ಟು ಚೆನ್ನಾಗಿ ಗ್ರೋತ್ ಆಗ್ತಾ ಇದೆಯಲ್ಲ, ನಿನ್ನ ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಹೂ ಬಿಡೋ ಥರ ಆಗಲಿ, ಹಣ್ಣು ಬಿಡೋ ಥರ ಆಗಲಿ, ಈ ಥರದ್ದು ಏನಾದರೂ ಒಂದು ಪಾಸಿಟಿವ್ ವೈಬ್ಸ್ನ ನಾವು ಅದು ನಾವು ಅದಕ್ಕೆ ಶೇರ್ ಮಾಡ್ಕೋತಾ ಹೋದ್ವಿ ಅಂದರೆ ಆ ಗಿಡದ ಗ್ರೋತು ತುಂಬ ಚೆನ್ನಾಗಾಗತ್ತೆ. ನಾನಿದನ್ನು ಪ್ರಾಕ್ಟಿಕಲಾಗಿ ಎಕ್ಸ್ಪೀರಿಯನ್ಸ್ ಮಾಡಿನೇ ಹೇಳ್ತಾ ಇದ್ದೀನಿ. ನಾನು ಈ ತುಳಸಿ ಪಾಟಲ್ಲಿ ಅನ್ಕೊತಾ ಇದ್ದೆ, ಇದ್ರ ಸುತ್ತನೂ ತುಳಸಿ ಗಿಡಗಳು ಬರಬೇಕು, ಇದ್ರ ತುಂಬ ತುಳಸಿ ಗಿಡಗಳಿರೋದನ್ನು ನೋಡಬೇಕು ಅಂತ ಅನ್ಕೊತಾ ಇರ್ತಿದ್ದೆ. ಹಾಗೆಯೇ ಅದೇ ಒಂದು ಮೈಂಡ್ಸೆಟ್ಟಲ್ಲೇ ನಾನು ಅದಕ್ಕೆ ಯಾವಾಗಲೂ ನೀರು ಹಾಕುವಾಗೆಲ್ಲ ಹೇಳ್ತಾ ಇರ್ತಿದ್ದೆ. ಆ್ಯಂಡ್ ಅದ್ರ ಜೊತೆಗೆ ಏನಾಗಿದೆ ಅಂತ ಹೇಳಿದ್ರೆ, ಅದೇ ತುಳಸಿ ಗಿಡದಲ್ಲಿ ಬಂದಿರತಕ್ಕಂತಹ ಬೀಜಗಳು ಅದೇ ತುಳಸಿ ಗಿಡದ ಬುಡದಲ್ಲಿ ಕೆಳಗಡೆ ಬಿದ್ದಿದೆ. ಸೊ ಅದೆಲ್ಲ ಇವಾಗ ಚಿಕ್ಕ ಚಿಕ್ಕ ಮರಿಗಳಾಗಿದೆ. ಸೊ ಅದನ್ನು ನೋಡಿ ನನಗಂತೂ ತುಂಬ ಖುಷಿ ಆಯಿತು. ಆಮೇಲೆ ತುಳಸಿ ಗಿಡದ ಸಸಿಗಳು, ಚಿಕ್ಕ ಚಿಕ್ಕ ಸಸಿಗಳು ಬೇರೆ ಪಾಟ್ಗಳಲ್ಲಿ, ಅಂದರೆ ಇವಾಗ ಗಾಳಿಗೆಲ್ಲ ಗಾಳಿ ಎಲ್ಲ ಜೋರಾಗಿ ಬಂದಾಗ ತುಳಸಿ ಬೀಜಗಳು ಆ ಕಡೆ ಈ ಕಡೆ ಎಲ್ಲ ಬಿದ್ದೋಗಿರುತ್ತಲ್ವ, ಸೊ ಅದೆಲ್ಲ ಬೇರೆ ಪಾಟ್ಗಳಲ್ಲೂ ಕೂಡ ಚಿಕ್ಕ ಚಿಕ್ಕ ಸಸಿಗಳಾಗಿ ಬರ್ತಾ ಇದೆ. ಸೊ ನಾನು ಮತ್ತು ನಮ್ಮ ಪಕ್ಕದ ಮನೆಯವರು ಆಚೆ ನಿಂತ್ಕೊಂಡಾಗ ಇದನ್ನೇ ಮಾತಾಡ್ತಾ ಇರ್ತೀವಿ, ನಿಮ್ಮದ್ರಲ್ಲೂ ತುಳಸಿ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ, ನಮ್ಮದ್ರಲ್ಲೂ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಈ ಥರದ್ದೆಲ್ಲ ಮಾತಾಡ್ತಾ ಇರ್ತೀವಿ. ಒಂಥರ ಗಿಡಗಳ ಜೊತೆ ಮಾತಾಡ್ತಾ ಇರೋದು ಮನೇಲಿ ಯಾರೋ ನಮ್ಮ ಜೊತೆಗೆ ಯಾರೋ ಮನುಷ್ಯರೇ ಇದ್ದಾರೆ ಅನ್ನೋ ಥರ ಭಾವನೆ ಕೊಡುತ್ತೆ. ಸೊ ಮೂರು ತಿಂಗಳಿಗೆ ಒಂದ್ಸರಿ ಈ ಥರ ಗಿಡಗಳನ್ನೆಲ್ಲ ಕ್ಲೀನ್ ಮಾಡೋದು, ಗಿಡಗಳ ಜೊತೆ ಒಂದು ಗಂಟೆ ಆದರೂ ಟೈಮ್ ಸ್ಪೆಂಡ್ ಮಾಡೋದು ಮಾಡ್ತಾಯಿದ್ರೆ ಒಂಥರ ಮೈಂಡು ರಿಫ್ರೆಶ್ ಅನಿಸುತ್ತೆ. ಸೊ ನನಗೆ ಇದು ತುಂಬ ಇಷ್ಟ ಆಗುತ್ತೆ ಈ ಥರದ್ದೆಲ್ಲ ಮಾಡೋದು. ಹಾಗಾಗಿ ಸ್ವಲ್ಪ ಗಿಡಗಳನ್ನ ನೋಡ್ತಾ ಇರ್ತೀನಿ, ಒಂದು ಸ್ವಲ್ಪ ಏನೋ ಸ್ಟ್ರೆಸ್ ಎಲ್ಲ ರಿಲೀಫ್ ಅನಿಸುತ್ತೆ ನನಗೆ. ಬೆಳಗಿನ ನನ್ನ ಒಂದು ಮಾರ್ನಿಂಗ್ ರೊಟೀನಲ್ಲಿ ಇದಂತೂ ಡೆಫಿನೆಟ್ಲಿ ಆ್ಯಡ್ ಆಗಿರುತ್ತೆ. ಮನಿ ಪ್ಲ್ಯಾಂಟು ಅಷ್ಟೇ, ನಾನು ಹೇಗೆ ಅನ್ಕೊತಾ ಇದ್ದೀನೋ ಹಾಗೇ ಬರ್ತಾ ಇದೆ ಮನಿ ಪ್ಲ್ಯಾಂಟು ಕೂಡ. ಚಿಕ್ಕ ಚಿಕ್ಕ ಮನಿ ಪ್ಲ್ಯಾಂಟ್ನ ಮತ್ತೆ ಬೇರೆ ಪಾಟ್, ಚಿಕ್ಕ ಚಿಕ್ಕ ಪಾಟ್ಗಳಲ್ಲೇ ರೀಪಾಟ್ ಮಾಡ್ತಾ ಇರ್ತೀನಿ. ಸೊ ಅದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರ್ತಿದೆ. ಒಟ್ನಲ್ಲಿ ಹೇಳಬೇಕಂದ್ರೆ ಈ ಮನೇಲಿ ಎಲ್ಲ ಗಿಡಗಳು ಚೆನ್ನಾಗಿ ಬರ್ತಾ ಇದೆ, ಅದೇ ಒಂದು ಖುಷಿ ಸಮಾಚಾರ. ನನಗೆ ಗಿಡಗಳು ತಂದಾಗ ಖುಷಿ ಇರುತ್ತೆ, ಅದೇನಾದರೂ ಒಣಗೋಯ್ತು ಅಂತಂದರೆ ಆಬ್ವಿಯಸ್ಲಿ ನನಗೆ ಅಂತಲ್ಲ ಯಾರಿಗೆ ಆದ್ರೂ ಬೇಜಾರೇ ಆಗೋದು. ಒಟ್ಟಿನಲ್ಲಿ ಮನೆಯಲ್ಲಿ ಸ್ವಲ್ಪ ಹಸಿರು ಗಿಡಗಳೆಲ್ಲ ಇಟ್ಕೊಂಡಿದೀವಿ ಅಂತ ಹೇಳಿದ್ರೆ ತುಂಬ ಖುಷಿ ಅನಿಸುತ್ತೆ. ನನಗೆ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ಗಿಂತನೂ ನನಗೆ ಈ ಥರ ಒರಿಜಿನಲ್ ಪ್ಲ್ಯಾಂಟ್ಸ್ಗಳೇ ತುಂಬ ಇಷ್ಟ.
ಇನ್ನು ಇವಾಗ ಇಷ್ಟನ್ಗೆ ಬೇರೆ ಸ್ಕೂಲಿಗೆ ಕಳಿಸ್ತಾ ಇರೋದ್ರಿಂದ ಸ್ವಲ್ಪ ನನ್ನ ರೊಟೀನಲ್ಲಿ, ಅಂದರೆ ಮಾರ್ನಿಂಗ್ ಮಾಡೋ ಅಂಥ ಕೆಲಸಗಳಲ್ಲಿ ಸ್ವಲ್ಪ ಅದ್ಲು ಬದಲು ಮಾಡ್ಕೊಂಡಿದ್ದೀನಿ. ಒಂದು ನಾರ್ಮಲ್ ರೊಟೀನ್ಗೆ ನಾನು ಬರೋಕ್ಕೆ, ಅಂದರೆ I mean ಒಂದು ಫಿಕ್ಸ್ಡ್ ರೊಟೀನ್ ಮಾಡ್ಕೊಳ್ಳೋಕ್ಕೆ ನಂಗೆ ಸ್ವಲ್ಪ ಟೈಮ್ ಬೇಕಾಗ್ತಿದೆ. I mean ಬೆಳಗ್ಗೆ ನನಗೆ ಫುಲ್ ಹರಿಬರಿ ಅನಿಸ್ಬಿಡುತ್ತೆ. ನೈನಿಗೆ ಅವಳು ಸ್ಕೂಲಲ್ಲಿರಬೇಕು. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡೋದಾ ಅಥವಾ ಮನೆ ಬೇಸಿಕ್ ಕೆಲಸಗಳನ್ನ ಮಾಡೋದಾ ಅಥವಾ ಪೂಜೆ ಮಾಡೋದಾ, ಇದೇ ಥರ ಫುಲ್ ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಒಂದೊಂದು ಸರಿ ಏನು ಅನ್ಸುತ್ತೆ ಅಂದರೆ, ಬೆಳಗ್ಗೆ ಫಸ್ಟ್ ಎದ್ದಿದ ತಕ್ಷಣ ಟಿಫನ್ ಪ್ರಿಪೇರ್ ಮಾಡಿಬಿಡೋಣ ಅನಿಸುತ್ತೆ. ಬಟ್ ನನಗೆ ಅದು ಅಭ್ಯಾಸ ಇಲ್ಲ. ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟು ಬೇಸಿಕ್ ಕೆಲಸ, ಮನೆ ಗುಡಿಸಿ ಒರೆಸಿ ಬಾಗಿಲೆಲ್ಲ ತೊಳೆದು, ಅದಾದಮೇಲೆ ಸಮ್ ಟೈಮ್ ನಾನು ಸ್ನಾನನೂ ಕೂಡ ಮುಗಿಸ್ಕೊಂಡು ಎಷ್ಟೋ ಸರಿ ತಿಂಡಿ ಮಾಡಿರ್ತೀನಿ. ಸೊ ನಂಗೆ ಆ ಒಂದು ರೋಟೀನೇ ನಾನು ಚೆನ್ನಾಗಿ ಸೆಟ್ ಆಗಿದೆ. ಬಟ್ ಈಗ ನನಗೆ ಅದು ಮಾಡೋಕ್ಕಾಗ್ತಾ ಇಲ್ಲ, ಸ್ವಲ್ಪ ಆಚೆ ಈಚೆ ಆಗ್ತಾ ಇರೋದ್ರಿಂದ ಸೊ ಸ್ವಲ್ಪ ಒಂಥರ ಫುಲ್ ಸ್ಟ್ರೆಸ್ ಅನಿಸ್ತಾ ಇದೆ.
Morning, good morning. ಹ್ಞೂ, ಹಾಲು ಕುಡಿದು ಹ್ಞೂ ಸ್ನಾನ ಮಾಡಬೇಕು, ಓಕೆನಾ?
ಅವಳಿಗೆ ಕಳಿಸಿ ಸ್ಕೂಲಿಗೆ ಕಳಿಸ್ಬಿಟ್ರೆ ಆಮೇಲೆ ಮಿಕ್ಕಿದ್ದು ನೋಡ್ಕೊಳ್ಳೋಣ ಅನ್ನೋಷ್ಟು ಮಟ್ಟಿಗೆ ಪೀಕಿಗೆ ಹೋಗಿರುತ್ತೆ. ಬಟ್ ನಾನು ಅನ್ಕೊತಾ ಇರ್ತೀನಿ, ನಾನು ಹಿಂಗೆ ಮಾಡ್ಕೊಂಡು ಹೋದರೆ ಇದು ನನ್ನ ರೊಟೀನ್ ಆಗಲ್ಲ, ನಂಗದು ಅಭ್ಯಾಸನೂ ಕೂಡ ಇಲ್ಲ. ಸೊ ಬೇಗ ಬೇಗ ಮಾಡ್ಕೋಬೇಕು, ಬೆಳಗ್ಗೆ ಸ್ವಲ್ಪ ಬೇಗ ಎದ್ರೂ ಪರವಾಗಿಲ್ಲ, ಎಲ್ಲ ಕೆಲಸಗಳು ಅವಳು ಹೋಗೋಷ್ಟ್ರೊಳಗೆ ಮಾಡ್ಕೊಂಡಿರಬೇಕು ಅನಿಸುತ್ತೆ. ಟ್ರೈ ಮಾಡಿದ್ರೆ ಪಾಸಿಬಲ್ ಆಗುತ್ತೆ, ಬಟ್ ಎಲ್ಲ ದಿನವೂ ಒಂದೇ ಥರ ಇರೋಕ್ಕಾಗಲ್ಲ. ಸಮ್ ಡೇಸ್ ಅವಳು ಹೋಗೋ ಅಷ್ಟರೊಳಗೆ ಎಲ್ಲ ಕೆಲಸ ಮುಗ್ದಿರುತ್ತೆ, ಮತ್ತು ಕೆಲವು ದಿನಗಳಲ್ಲಿ ಆಗಲ್ಲ. ಸೊ ಈ ರೀತಿ ಏರುಪೇರು ಆಗ್ತಾ ಇರುತ್ತೆ. ಇದು ನಾನೊಬ್ಬಳೇ ಹೇಳ್ತಿರೋ ಮಾತಲ್ಲ, ಎಲ್ಲ ತಾಯಂದರು ಕೂಡ ಮಕ್ಕಳನ್ನ ಸ್ಕೂಲಿಗೆ ಕಳಿಸುವಂಥ ಪ್ರತಿಯೊಂದು ಅಮ್ಮಂದಿರು ಕೂಡ ಇದೇ ಸ್ಟ್ರೆಸ್ಸಲ್ಲಿ ಇರ್ತಾರೆ. ಬೆಳಗ್ಗೆ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬಿಟ್ರೆ ಸಾಕು, ಆಮೇಲೆ ಮಿಕ್ಕಿದ ಕೆಲಸಗಳನ್ನ ನೋಡ್ಕೊಳ್ಳೋಣ ಅನ್ನೋ ಥರ. ಬಟ್ ಒಂದೊಂದು ಸರಿ ಮನೇಲೂ ಪೂಜೆ ಪುನಸ್ಕಾರ ಎಲ್ಲನೂ ಆಗಬೇಕಲ್ವ, ಸೊ ಹಸ್ಬೆಂಡ್ ಹೋಗೋಷ್ಟ್ರೊಳಗೆ ಕೆಲವೊಂದು ಕೆಲಸಗಳು ಮಾಡಿಕೊಟ್ಟಿರ್ಬೇಕು. ಇದೆಲ್ಲ ನೆನೆಸ್ಕೊಂಡ್ರೆ ನಿಜವಾಗ್ಲೂ mom life is stress life ಅನ್ಸ್ಬಿಡುತ್ತೆ. ಮತ್ತು ಎಂಡ್ ಆಫ್ the day ಎಲ್ಲ ಕೆಲಸಗಳನ್ನು ನಾವೇ ಮಾಡಿ ಮುಗಿಸಿದೀವಿ ಅಂತ ಹೇಳಿದ್ರೆ ಆಬ್ವಿಯಸ್ಲಿ ಖುಷಿ ಆಗುತ್ತೆ. ಸೊ ಇವತ್ತಿನ ತಿಂಡಿಗೆ ನಾನು ದೋಸೆ ಮಾಡ್ತಾಯಿದ್ದೀನಿ. ದೋಸೆ ಜೊತೆಗೆ ಬಾಂಬೆ ಸಾಗು ಹಾಗೆ ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ.
ಹ್ಮ್
ಹೋಗಲ್ಲ ಅದು.
ಅಲ್ಲಪ್ಪ, ಇವಾಗ ಕ್ರೀಮ್ ಹಾಕೊಂಡ್ರೆ ನಾನು ಕೆಲಸ ಮಾಡ್ತೀನಲ್ವಾ, ಪಾತ್ರೆ ಎಲ್ಲ ತೊಳೆಯೋದು ಎಲ್ಲ ಮಾಡ್ತೀನಲ್ವಾ, ಅವಾಗ ಕ್ರೀಮ್ ಹೊರಟೋಗುತ್ತಲ್ವಾ, ಮತ್ತೆ ವೇಸ್ಟ್ ಆಗುತ್ತೆ. ಕೆಲಸ ಎಲ್ಲ ಮುಗಿದ ಮೇಲೆ ಹಚ್ಕೊಂತೀನಿ ನಾನು, ಸರಿನಾ?
ಪ್ಲೀಸ್ ಅಮ್ಮ.
ಓಕೆ ಮಮ್ಮ, thank you. ಅಲ್ಲಪ್ಪ,
ಹಂಗ ಬರ್ತಾ
ವಾಂಗಿ ಬತ್ತಲ್ಲ ಇವತ್ತು ದೋಸೆ, ಬಾಂಬೆ ಸಾಗು.
ಬಾಬಾಯ್ ಶಂಕು.
ಹ್ಮ್ ಓಕೆನಾ?
ಅಮ್ಮ ಕೊಡು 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 ಕೊಡು. ಅವನಿಗೆ ಬರ್ಲಿ, ಅವನಿಗೆ ಬರೀ
ಯಾರು ಹೇಳಿದ್ದಾರೆ?
ಮೊಬೈಲ್ ಬರ್ಲಿ.
ಹ್ಞೂ.
ಅವಾಗ ಜೋರ ಬರೋಣ ಬರ್ತಿಲ್ಲ ಪಾಪ.
ಯಾರು ಹೇಳಿದ್ರು ಅವಳು?
ಪಾಪ ಯಾಕಂದ್ರೆ
ಹ್ಮ್
ಪೂಜೆ ಮಾಡೋಕ್ಕಾಗಲ್ಲ ಅಷ್ಟೆಲ್ಲ.
ಓಕೆ.
ಇನ್ನು ಕಸ ಹೊಡಿಬೇಕು, ಎಲ್ಲ
ನೀನು ಸ್ನಾನ ಮಾಡೋದಕ್ಕೆ, ಪಾಪಕ್ಕೆ ಸ್ನಾನ ಮಾಡಿಸ್ಕೊಂಬರೋದಕ್ಕೆ ಅದಾಗುತ್ತೆ.
ಒಂಬತ್ತು ಗಂಟೆ ಒಳಗೆ ಮಾಡ್ಬೇಕಲ್ಲ
ಇವತ್ತಲ್ಲ.
ಈಗ.
ಹ್ಞೂ ಆಯ್ತು ಬಾ.
ನಾನು ಇಷ್ಟನ್ಗೆ ಟಿಫನ್ ಎಲ್ಲ ಪ್ಯಾಕ್ ಮಾಡಿ ತಿನ್ನಿಸಿ ಅವಳಿಗೆ ರೆಡಿ ಮಾಡಿಸಿ ಸ್ಕೂಲಿಗೆ ಬಿಟ್ಟು ಬರೋಷ್ಟು ಕೆಲಸಗಳಾಯಿತು. ಬಟ್ ಶೂಟ್ ಮಾಡೋಕ್ಕಾಗಲಿಲ್ಲ. ನಾನು ಸ್ಕೂಲಿಗೆ ಬಿಟ್ಟು ಬರೋ ಅಷ್ಟರೊಳಗೆ ನಮ್ಮ ಮನೆಯವರು ಪೂಜೆನೂ ಕೂಡ ಮುಗಿಸಿದ್ರು. ಸೊ ಸೋಮವಾರ ಇವತ್ತು ವಾರ ಬೇರೆ ಅಲ್ವಾ, ಸೊ ಸೊ ಅವರೇನೆ ಎಲ್ಲ ಪೂಜೆ ಎಲ್ಲ ಮಾಡಿ ಆಗಿತ್ತು. ಇನ್ನು ಅವರಿಗೆ ಟಿಫನ್ ಹಾಕ್ಕೊಡ್ಬೇಕು.
ಕಿಡ್ನಿ ಬರಲ್ಲ ಅಂದ್ರಲ್ಲ. ಯಾಕೋ? ಏ ಬೇಡ ಬೇಡ, ಸಾಕು.
ರೆಡಿ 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 ರೆಡಿ. ಇನ್ನೊಂದು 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 ಇದೊಂದು ಇದೊಂದು ಇದೊಂದು.
ಮೂರಕ್ಕೆ ನಾನು ಮೂರೇ ಸಾಕು ಅಂತ ಇದ್ದೀನಿ, ಮತ್ತೆ ಅದಕ್ಕೆ ತಿನ್ಕೊಂಬನ್ನಿ.
ಯಾವಾಗ್ಲೂ ಬಿಡ್ತೀಯಲ್ಲ ಚಿನಿ.
ಎಲ್ಲಿ ಬಿಟ್ಟಿದ್ದೀನಿ?
ಇದೊಂದು.
ಸೀದೋಗಿರೋದು ಒಂಚೂರು ಸೈಡ್ ಕೆಳಗಿರೋದಲ್ಲ.
ನನ್ನ ಹಸ್ಬೆಂಡ್ ಅಂತೂ ಯಾವಾಗಲೂ ಬೆಳಗ್ಗೆ ಬ್ರೇಕ್ಫಾಸ್ಟಲ್ಲಿ ನನಗೊಂದು ಸ್ವಲ್ಪ ಬಿಟ್ಟೇ ಬಿಡ್ತಾರೆ. ಅದೇನು ಪ್ರೀತಿಯಿಂದನೋ ಅಥವಾ ಜಾಸ್ತಿ ಆಗಿನೋ ಗೊತ್ತಾಗ್ತಿಲ್ಲ. ಸೊ ನಾನು ಮೂರನೇ ದೋಸೆ ಹಾಕೋಕೆ ಹೋದೆ, ಅವ್ರು ಹಾಕಿಸ್ಕೊಂಡ್ಲಿಲ್ಲ. ಸಾಕು ನಂಗೆ ಎರಡೇ ಹೊಟ್ಟೆ ತುಂಬಿಡ್ತು, ನೀನೇ ತಿನ್ಕೊಂಬಿಡು ಅಂತ ಅಂದ್ಬಿಟ್ರು. ಸೊ ಅದನ್ನೇ ಹೇಳ್ತಾ ಇದ್ದೆ. ಇನ್ನು ಗಾಡಿ ಸರ್ವಿಸಿಗೆ ಕೊಟ್ಟಿದ್ದರು, ಬುಲೆಟ್ ಸರ್ವಿಸಿಗೆ ಕೊಟ್ಟಿದ್ದರು. ಸೊ ಹಾಗಾಗಿ ಅವರು ಸರ್ವಿಸ್ ಅವರು ತಂದು ಕೊಟ್ಟರು ಗಾಡಿ. ಅವರು ಇನ್ನೊಂದು ಗಾಡಿ ಕೊಟ್ಟೋಗಿದ್ರು, ಸ್ಕೂಟಿ, ಬಟ್ ಅದು ಯಾಕೋ ಸ್ಟಾರ್ಟೇ ಆಗ್ತಾ ಇರಲಿಲ್ಲ. ಸೊ ಹಂಗಾಗಿ ಸರ್ವಿಸ್ ಅವರೇ ಬಂದು ಅದನ್ನು ತೊಗೊಂಡು ಹೋಗ್ತೀವಿ ಅಂತ ಅಂದ್ಬಿಟ್ಟು ನಮ್ಮ ಗಾಡಿನ ಹೋಮ್ ಡೆಲಿವರಿ ಅವರೇ ಕೊಟ್ಟರು. ಸೊ ಇನ್ನು ಅವರು ಆಫೀಸ್ಗೆ ಹೊರಡ್ತಾರೆ. ಸೊ ಇದಿಷ್ಟು ಇವಾಗಿನ ರೊಟೀನ್ ಹೆಂಗೆ ನಡೀತಿದೆ ನಂದು ಅಂತ. ಬಟ್ ಸಿಕ್ಕಾಪಟ್ಟೆ ಹರಿಬರಿ ಹರಿಬರಿ ಆಗುತ್ತೆ. ನಿಜವಾಗ್ಲೂ ಹೇಳಬೇಕು ಅಂತಂದರೆ ವರ್ಕಿಂಗ್ ವುಮೆನ್ಸ್ ಎಲ್ಲ ಹೆಂಗೆ ಮಾಡ್ಕೋತಾರಪ್ಪ, ಮಕ್ಕಳೂ ಸ್ಕೂಲ್ಗೆಲ್ಲ ಕಳಿಸ್ಬಿಟ್ಟು ಅವರು ವರ್ಕಿಂಗಿಗೆಲ್ಲ ಹೆಂಗೆ ಹೋಗ್ತಾರೆ, ನಾವು ಮನೇಲಿದ್ದೇ ಈ ಥರ ಆಗ್ತಿದೆ ಅಲ್ಲ ರೊಟೀನ್ ಅಂತ ಯೋಚನೆ ಮಾಡ್ತಾಯಿದ್ದೀನಿ ನಾನು ಇವಾಗ ಸದ್ಯಕ್ಕೆ. ಬಟ್ ಅಫ್ಕೋರ್ಸ್ ಅವ್ರಿಗೆಲ್ಲ ಹೆಲ್ಪರ್ಸ್ ಇರ್ತಾರೆ, ಜೊತೆಗೆ ಮನೇಲಿ ಯಾರಾದರೂ ಅತ್ತೆ ಅಥವಾ ಅಮ್ಮ ಯಾರಾದರೂ ಒಬ್ಬರು ಹೆಲ್ಪಿಗೆ ಇದ್ದೇ ಇರ್ತಾರೆ. ಸೊ ಹಾಗಾಗಿ ಅಷ್ಟೊಂದು ಬರ್ಡನ್ ಆಗಲ್ಲ ಅಂದ್ಕೊತೀನಿ. ಬಟ್ಟು ಮನೇಲಿ ನಾವು ಒಬ್ಬೊಬ್ಬರೇ ಆದರೆ ಸ್ವಲ್ಪ ಎಲ್ಲ ಪ್ರೆಷರು ನಮ್ಮ ಮೇಲೆ ಬೀಳುತ್ತೆ. ಸೊ ಎಲ್ಲ ಮ್ಯಾನೇಜ್ ಮಾಡಬೇಕಷ್ಟೆ.
ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಭೇಟಿ ಮಾಡೋಣ. Take care, bye.